ಎಲ್ಲ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನಾವು ವಾಸಿಸುವ ಈ ಭೂಮಿ ಇದು ಸ್ವರ್ಗ ಸಮಾನವಾಗಿರುವಂತಹದ್ದು. ಇಯಂ ಪೃಥ್ವಿ ಸರ್ವೇಷಾಂ ಭೂತಾನಾಂ ಮಧುಹು. ಇದು ಋಷಿಗಳ ಅಭಿಪ್ರಾಯ. ಇದು ಈ ಭೂಮಿ, ಇದು ಸ್ವರ್ಗ. ಇದು ಈ ಭೂಮಿಯಂಥ ಭೂಮಿ ಇನ್ನೊಂದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಜೀವ ಹುಟ್ಟಿ ಬೆಳೆದು ವಿಕಾಸ ಆಗಬೇಕಾದ್ರೆ ಏನೇನು ಬೇಕೋ, ಒಂದು ಜೀವಿ ಹುಟ್ಟಿ ಬೆಳೆದು ವಿಕಾಸ ಆಗಬೇಕಾದ್ರೆ ಏನೇನು ಬೇಕೋ ಅದೆಲ್ಲ ನಿಸರ್ಗ ರೆಡಿ ಮಾಡಿಟ್ಟಿದೆ, ನಿರ್ಮಾಣ ಮಾಡಿದೆ. ಅನ್ನ, ನೀರು, ಗಾಳಿ, ಬೆಳಕ, ಯಾವುದಕ್ಕೆ ಕೊರತೆ ಇದೆ ಹೇಳಿ ನಿಸರ್ಗದಲ್ಲಿ? ಎಲ್ಲವನ್ನೂ ಈ ಭೂಮಿ ನಿಸರ್ಗ ನಮಗಾಗಿ ನಿರ್ಮಾಣ ಮಾಡಿಟ್ಟು, ನಮಗಾಗಿ ಇದು ನಿರ್ಮಾಣ ಮಾಡಿಟ್ಟಿದೆ ಇಲ್ಲಿ. ಇಂಥ ಭೂಮಿಯಂಥ ಭೂಮಿ ಇನ್ನೊಂದು ವಸ್ತು ಇದೇನೆ ಹೇಳಿ? ಇಲ್ಲೇನ ಅನ್ನಕ್ಕಾಗಿ, ನೀರಿಗಾಗಿ, ಬೆಳೆಗಾಗಿ, ಗಾಳಿಗಾಗಿ ಏನಾದರೂ ದುಡ್ಡು ಕೊಡಬೇಕೇನು ನಾವು? ಎಲ್ಲವೂ ಪುಕ್ಕಟೆಯಾಗಿ ಕೊಟ್ಟಾನ ದೇವರು ನಮಗೆ. ಎಲಾನ್ ಮಸ್ಕ್ನಂಥವರು ಮಂಗಳ ಗ್ರಹಕ್ಕೆ ಹೋಗಿ ಬಂದರು. ಅನ್ನ, ನೀರ, ಗಾಳಿ ಕಟ್ಕೊಂಡು ಹೋಗಬೇಕಾತು. ಚಂದ್ರಲೋಕಕ್ಕೆ ಹೋಗಿ ಬಂದ್ರೆ ಮೊನ್ನೆ ವಿಕ್ರಮ್ ಲ್ಯಾಂಡಿಂಗ್ ಮಾಡಿದ್ರಿಲ್ಲ. ಹಿಂದೂ ಹೋಗ್ಯಾರ, ಅನ್ನ, ನೀರ, ಗಾಳಿ ಕಟ್ಕೊಂಡು ಹೋಗ್ಯಾರ. ಬೇರೆ ಯಾವ ಗ್ರಹಗಳಲ್ಲಿ ಅನ್ನ ಸಿಗುವುದಿಲ್ಲ, ಗಾಳಿ ಸಿಗುವುದಿಲ್ಲ, ನೀರು ಸಿಗುವುದಿಲ್ಲ, ಜೀವಿಗಳಿಗೆ ಬದುಕಕ್ಕೆ ಯೋಗ್ಯವೇ ಇಲ್ಲ. ಇದು ಭೂಮಿ ಐತಲ್ಲ, ಜೀವಿಗಳು ಹುಟ್ಟಿ ಬೆಳೆದು ವಿಕಾಸ ಆಗಬೇಕಾದ್ರೆ, ಸಂತೋಷವಾಗಿ ಬದುಕಬೇಕಾದ್ರೆ ಏನೇನು ಬೇಕೋ ಅದೆಲ್ಲ ದೇವರು ಇಲ್ಲೇ ಕೊಟ್ಟಾನಲ್ಲ. ಇದಕ್ಕಿಂತ ದೊಡ್ಡ ಸ್ವರ್ಗ ಎಲ್ಲಿದೆ ಹೇಳಿ? ಇದು ನಿಜವಾದ ಸ್ವರ್ಗ, ಇದು ಭೂಮಿ ಸ್ವರ್ಗ ಇದು. ಎಷ್ಟು ಜನ ನೀಲ್ ಆರ್ಮಸ್ಟ್ರಾಂಗ್ನಂಥವ್ರು, ಯೂರಿ ಗಗಾರಿನ್ನಂಥವ್ರು ಗಗನಯಾತ್ರಿಗಳು, ಕೊಲಂಬಸ್ ವಾಸ್ಕೋಡಿಗಾಮನಂಥ ಜಲಯಾತ್ರಿಗಳು ಪ್ರಯಾಣ ಮಾಡಿ ಹುಡುಕಿದ್ರು ಸಹಿತ ಈ ಭೂಮಿಯಂಥ ಇನ್ನೊಂದು ಭೂಮಿ ಸಿಗಲಿಕ್ಕೆ ಸಾಧ್ಯ ಇದೆ ಎಂದು ಹೇಳಿ. ಏನೋ ಅದ್ಭುತ ಭೂಮಿಯ ಪವಾಡ. ನಾವು ಪವಾಡ ಮಾಡ್ತೀವಿ ಏನು ಅಂದ್ರೆ ಹಿಂಗೊಂದು ಏನೂ ಇಲ್ಲ ತೆಗೆದೊಂದು ಭಸ್ಮ ಕೊಟ್ಟರು ಅಂತ ಹೇಳ್ತೀವಿ. ಒಂದು ಭಸ್ಮ ತೆಗೆದು ಕೊಟ್ಟರೆ ಪವಾಡ ಅಂತ ಹೇಳ್ತೀವಿ. ಏನೂ ಇರಲಿಲ್ಲ, ಹಿಂಗೊಂದು ಕೈಯಾಗ ಬಂಗಾರ ಉಂಗುರ ಮಾಡಿ ಕೊಟ್ಟರು ಅಂತ ಹೇಳ್ತೀವಿ.
ಪವಾಡರ ಇರಲಿ ಕೈವಾಡರ ಇರಲಿ ಪ್ರಶ್ನೆ ಇಲ್ಲ. ನಾವು ಬರೇ ಒಂದು ಸಲಕ್ಕೆ ಹಿಂಗೆ ತೆಗೆದ್ರೆ ಒಂದ ಭಸ್ಮ ಬಂದೆತ್ತು, ಒಂದೇ ಉಂಗುರ ಬಂದೆತ್ತು. ಆದ್ರೆ ಭೂಮಿ ತಾಯಿಗೆ ನೀವು ಒಂದು ಮಾವಿನ ಹಣ್ಣು ಚೀಪಿ ಒಂದು ಗೊಟ್ಟ ಒಗಿರಿ, ಬರೇ ಒಂದು ಗೊಟ್ಟ ಒಗದ್ರೆ 1000 ಹಣ್ಣು ಕೊಡ್ತಾಳಲ್ಲ, ಇದು ಭೂಮಿ ತಾಯಿಯ ಪವಾಡ ಇದು. ಇಂಥ ಭೂಮಿಯಲ್ಲಿನ ಮನುಷ್ಯನಿಗೆ ಸಂತೋಷವಾಗಿ ಬದುಕಾಕ ಬರದಿದ್ರ ಇನ್ನವ ಎಲ್ಲಿ ಸಂತೋಷವಾಗಿ ಬದುಕ್ತಾನ ಹೇಳಿ? ಇಷ್ಟು ಸರ್ವ ದೃಷ್ಟಿಯಿಂದಲೂ ಸಂಪದ್ಭರಿತವಾದಂಥ ಈ ಭೂಮಿಯಲ್ಲಿ ಅವನಿಗೆ ಸಂತೋಷವಾಗಿ ಬದುಕಾಕ ಬರದಿದ್ರೆ ಇನ್ನೆಲ್ಲಿ ಸಂತೋಷವಾಗಿ ಬದುಕ್ಯಾನ? ಯಾರಿಗೆ ಇಚ್ಛೆ ಇಲ್ಲ ಹೇಳಿ? ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನಿಗೂ ಸಹಿತ ನಾವು ಸಂತೋಷವಾಗಿರ್ಬೇಕಂತ ಐತೋ ಇಲ್ಲೋ? ನಾವು ಗುಡಿಗುಂಡಾರಗಳಿಗೆ ಹೋಗಿದ್ದು, ಜ್ಯೋತಿಷ್ಯಗಳ ಹತ್ರ ಹೋಗಿದ್ದು, ಮಠ ಮಂದಿರಗಳಿಗೆ ಹೋಗಿದ್ದು ಎದಕ್ಕ? ಸಂತೋಷವಾಗಿರ್ಬೇಕಂತ ಹೋಗಿವಿ. ಆದ್ರೆ ಬೆಟ್ಟಾಗಿದ್ದು ಬರೇ ದುಃಖನ ನಮಗೆಲ್ಲ ಕಡೆ. ಇಚ್ಛೆ ಪಟ್ಟು ಹೋಗಿವಿ. ಇಲ್ಲಿ ಪ್ರವಚನಕ್ಕೆ ಎದಕ್ಕೆ ಬಂದಿರಿ? ಏನಾರ ಒಂದು ಸಣ್ಣ ಟಿಪ್ ಸಿಕ್ಕೈತೇನೆ ನಿನ್ನೆ ಮೊನ್ನೆ ಸಿಕ್ಕಂಗೊಂದು. ಏನು ಸಂತೋಷಕ್ಕಾಗಿನ ಬಂದೀವಲ್ಲ ನಾವು, ಏನಾದ್ರೂ ಒಂದು ಸಂತೋಷದ ಒಂದು ಝಲಕ್ ಸಿಕ್ಕಿತೇನು ಮನುಷ್ಯನಿಗೆ? ಎಲ್ಲರೂ ಇಚ್ಛೆ ಪಟ್ಟಿವಿ ಸಂತೋಷವಾಗಿರ್ಬೇಕಂತ. ಆದ್ರೆ ಸಂತೋಷವನ್ನು ಅನುಭವಿಸಬೇಕಾದ್ರೆ ಯಾವ ಸಾಧನ ಇದ್ರೆ ಮನುಷ್ಯ ಸಂತೋಷವನ್ನು ಅನುಭವಿಸ್ತಾನ? ಸಂತೋಷವನ್ನು ಅನುಭವಿಸ್ಲಿಕ್ಕೊಂದು ಸಾಧನ ಬೇಕಲ್ಲ. ನಮ್ಮ ಲೌಕಿಕ ಜನರ ದೃಷ್ಟಿಯಲ್ಲಿ ನಮ್ಮೆಲ್ಲರ ಅಭಿಪ್ರಾಯದಲ್ಲಿ ಏನು ಅಂತಂದ್ರ, ನಮಗೇನು ಅನ್ಕೊಂಡಿವಿ, ಒಂದು ದೊಡ್ಡ ಬಂಗಲೋ ಇದ್ರ ನಾವು ಸಂತೋಷವಾಗಿರ್ತೀವಿ. ಒಬ್ಬ ವ್ಯಕ್ತಿ ದೊಡ್ಡ ಬಂಗ್ಲಾ ಕಟ್ಟಿಸ್ಯಾನ, ಒಂದು 3 ಅಂತಾಸಿನ ಬಂಗ್ಲಾ ಕಟ್ಟಿಸ್ಯಾನ. ಏನ್ ಅದ್ರೊಳಗೆ ಒಂದು ಲಿಫ್ಟ್ ಇಟ್ಟಾನ, ಮನಿ ಮುಂದೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಯಾನ, 1 ಎಕರೆ ಗಾರ್ಡನ್ ಮಾಡ್ಯಾನ, ಮನಿ ಒಳಗ ವಾಕಿಂಗ್ ಟ್ರ್ಯಾಕ್ ಮಾಡ್ಯಾನ. ಅವ ಕುರ್ಚಿ ಮೇಲೆ ಕುಂತಾನ. ಮಂದಿ ಬಂದವ್ರು ಕೇಳ್ತೇವ್ರು, ಇದು ಬಂಗ್ಲಾ ನಾನಾ ಕಷ್ಟಪಟ್ಟು ಕಟ್ಟೀನಿ, 1 ಎಕರೆ ಗಾರ್ಡನ್ ಮಾಡೀನಿ, ಸ್ವಿಮ್ಮಿಂಗ್ ಪೂಲ್ ಮಾಡೀನಿ, 1 ಎಕರೆ ವಾಕಿಂಗ್ ಟ್ರ್ಯಾಕ್ ಮಾಡೀನಿ, ಇದನ್ನೆಲ್ಲ ನನ್ನ ಜೀವನ ಆಯುಷ್ಯದೊಳಗೆ ಕಷ್ಟಪಟ್ಟು ಮಾಡೀನಿ ಇದನ್ನು. ಅವ್ರು ಬಂದವ್ರಂದ್ರು, ಮತ್ತೆ ನೀವ್ಯಾಕೆ ವಾಕಿಂಗ್ ಟ್ರ್ಯಾಕ್ ಗಾರ್ಡನ್ ಮಾಡಿದ್ರೆ ಅಡ್ಡಾಡ್ಕೊಂತಿರ್ಬೇಕಾಗಿತ್ತಲ್ರಿ? ಏನು ಮಾಡೋದ್ರಿ, ಮಂಡಿ ನೋವ, ಕಾಲ ನೋವು, ಅಪ್ಪನ ಅಡ್ಡುಣಿಗೆ ಆಗ್ಯಾವ. ಅವ್ ನೋಡ್ಬೇಕು ಒಬ್ಬೊಬ್ರು ಈ ಕಡೆ ಉತ್ತರಕ್ಕೊಂದು ಹೋಗಿರ್ತೈತಿ, ಪಶ್ಚಿಮಕ್ಕೊಂದು ಹೋಗಿರ್ತೈತಿ ಪೂರ. ಬಂಗ್ಲೆ ಐತಿ, ವಾಕಿಂಗ್ ಟ್ರ್ಯಾಕ್ ಮಾಡ್ಯಾನ, ಅಡ್ಡಾಡಕ ಬರ್ಲಿಲ್ಲ ಅಂದ್ರೆ ತಗೊಂಡೇನು ಮಾಡೋದೈತಿ?
10 ಸುಗರ್ ಫ್ಯಾಕ್ಟ್ರಿ ಕಟ್ಸ್ಯಾನ, ಸುಗರ್ ಫ್ಯಾಕ್ಟ್ರಿ ಮ್ಯಾಲಿಕ್. 10 ಸುಗರ್ ಫ್ಯಾಕ್ಟ್ರಿ ಅಧ್ಯಕ್ಷದನ. ಬೆಳಿಗ್ಗೆದ್ದು ಉಣ್ಣೋದು ಹಾಗಲಕಾಯಿ ರಸನ ಕುಡಿಬೇಕು. ಫ್ಯಾಕ್ಟ್ರಿ 10 ಸುಗರ್ ಫ್ಯಾಕ್ಟ್ರಿ ಕಟ್ಸಿ. ಯಾಕ್ರಿ ನೀವೊಂದು ಸ್ವಲ್ಪ ಸುಗರ್ ತಗೋಬೇಕು? ಏ ನಮಗೆ ಹಾಗಲಕಾಯಿ ರಸನ ರೀ. ಬೆಳಿಗ್ಗೆ ಹಾಗಲಕಾಯಿ ರಸ, ರಾಗಿ ರಾತ್ರಿಗೆ ರಾಗಿ ಗಂಜಿ, ಮಧ್ಯಾಹ್ನ ಅಟ್ಟ ನವಣೆ ಅನ್ನ ಮಜ್ಜಿಗೆ, ಮತ್ತೇನು ಉಣಬೇಡ ಅಂದಾರ. ಫ್ಯಾಕ್ಟ್ರಿ ನೋಡಿದ್ರೆ 10 ಐತಿ, ಸಂತೋಷ ಪಡಕೈತೇನು ಹೇಳಿ. ಒಬ್ಬನಿಗೆ ಕಾಲ ನೋವು ಬಂದು, ಮೊದಲು ಸೈಕಲ್ ತುಳಿತಿದ್ದ, ಸೈಕಲ್ ತುಳಿತಿದ್ನಂತ ಹೇಳಿ ಸೈಕಲ್ ತುಳಿದು ಕಾಲು ನೋವು ಬಂತು. ಗಾಡಿ ತಗೊಂಡೊಂದು ಮೋಟರ್ ಸೈಕಲ್ ತಗೊಂಡು ಗಾಡಿ ಹೊಡ್ಯಾಕ ಶುರು ಮಾಡ್ದ, ಬೆನ್ನು ನೋವು ಬಂತು. ಬೆನ್ನು ನೋವು ಬಂತಂತ ತಿಳ್ಕೊಂಡು ಕಾರ್ ತೊಗೊಂಡ, ಕಾರ್ ಹೊಡ್ಯಾಕತ್ತ ಹೊಟ್ಟೆ ಬಂತು. ಮತ್ತ ಹೊಳ್ಳಿ ಸೈಕಲ್ ಮೇಲೆ ಅಡ್ಡಾಡಕತ್ತ, ರೀಸೈಕಲ್ ಅಂತಾರೆ ಇದಕ್ಕೆ. ಮೊದಲು ಸೈಕಲ್, ಆಮೇಲೆ ಮತ್ತ ಸೈಕಲ್ಲಿಗೆ ಬಂದ. ಏನಿದ್ರ ಸಂತೋಷವಾಗಿರ್ತಾನೆ ಹೇಳಿ ಮನುಷ್ಯ? ನಮಗೇನೈತಿ, ಬಹಳ ದುಡ್ಡಿದ್ರ ಸಂತೋಷವಾಗಿರ್ತೀವಿ ಅಂತ ನಮಗನಿಸ್ತೈತಿ. ದುಡ್ಡಿದ್ರ ಮನೆ ತುಂಬ ಪುಸ್ತಕ ಖರೀದಿ ಮಾಡಬಹುದು, ಜ್ಞಾನ ಖರೀದಿ ಮಾಡ್ಲಿಕ್ಕಾಗ್ತೈತೆ. ದುಡ್ಡಿದ್ರ ಔಷಧಿ ಖರೀದಿ ಮಾಡಬಹುದು, ಆರೋಗ್ಯ ಖರೀದಿ ಮಾಡ್ಲಿಕ್ಕಾಗ್ತೈತೆ. ದುಡ್ಡಿದ್ರ ನೀವೊಂದು ಡೊನ್ಲಪ್ ಏನಂತೀರ ಬೆಡ್ ಖರೀದಿ ಮಾಡಬಹುದು. ಎಲ್ಲಾ ಬೆಡ್ರೂಮ್ ದೊಡ್ಡ ದೊಡ್ಡ ಕಟ್ಸಿವ್ಯಾವ, ಒಟ್ಟು ರಾತ್ರಿ ಕಣ್ಣಿಗೆ ನಿದ್ದಿನ ಹೋಗೈತಿ ನೋಡ್ ನನಗೆ. ಮನಿ ಚಲೋ ಬೆಡ್ರೂಮ್ ಕಟ್ಸಿವಿ, ಆದ್ರ ನಿದ್ದಿನ ಬರುವಲ್ದದು. ಸಾಮಾನ ಬಾಳ ದುಡ್ಡ, ಸಾಮಾನ್ಯ ದುಡ್ಡಿನಿಂದ ಸಾಮಾನ ಖರೀದಿ ಮಾಡಬಹುದು ಹೊರತು ಸಂತೋಷ ಖರೀದಿ ಮಾಡ್ಲಿಕ್ಕಾಗ್ತೈತೆ? ಅದಕ್ಕೆ ನಿಜವಾದ ಶ್ರೀಮಂತ ಯಾರು ಭೂಮಿಯ ಮೇಲೆ ಅಂದ್ರ, wealth is not wealth, health is real wealth. ಮನ್ಯಾಗ ನೋಟಿನ ಕಟ್ಟಿದ್ದವ ಶ್ರೀಮಂತ ಅಲ್ಲ, ದುಡ್ಯಾಕ ಕೈಕಾಲು ಗಟ್ಟಿದ್ದವ ನಿಜವಾದ ಶ್ರೀಮಂತ, ಅವ ಆರೋಗ್ಯವಂತ ಅಷ್ಟೆ. ಸಂತೋಷವನ್ನು ಅನುಭವಿಸಬೇಕಾದ್ರ ನಿರೋಗ ಕಾಯವೇ ಪ್ರಥಮ ಸುಖ ಅಷ್ಟೆ. ಆರೋಗ್ಯವಂತನ ದೇಹವೇ ನಿಜವಾದ ಸುಖ. ನೀ ಆರೋಗ್ಯವಾಗಿದ್ದಿ ಜಗತ್ತಿನ ಎಲ್ಲ ಸುಖಗಳನ್ನು ಅನುಭವಿಸಬಹುದು. ಆರೋಗ್ಯನ ಕೆಟ್ಟಿತು ಅಂದ್ರೆ ಯಾವ ಸುಖವನ್ನು ಅನುಭವಿಸ್ಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಸಂತೋಷ ಇರಬೇಕಾದ್ರೆ ಮೊದಲು ಆರೋಗ್ಯವಾಗಿರ್ಬೇಕು ಮನುಷ್ಯ. ಇದು ಪ್ರಥಮ ಸೂತ್ರ. ಈ ಶತಮಾನದ ಎರಡು ದೊಡ್ಡ ಸಮಸ್ಯೆಗಳಂದ್ರ, ನಾವು ಆದಾಯದ ಬೆನ್ನ ಹತ್ತಿ ಆರೋಗ್ಯ ಕಳ್ಕೊಂಡಿವಿ, ಸಂಪತ್ತಿನ ಬೆನ್ನ ಹತ್ತಿ ಸಂತೋಷ ಕಳ್ಕೊಂಡಿವಿ.
ಆದಾಯದ ಬೆನ್ನಹತ್ತಿ ಆರೋಗ್ಯ ಕಳ್ಕೊಂಡಿವಿ, ಸಂಪತ್ತಿನ ಬೆನ್ನಹತ್ತಿ ಸಂತೋಷ ಕಳ್ಕೊಂಡ್ವಿ. ಯಾರಿಗಾರ ಕೇಳ್ರಿ ನೀವು, ನಮಸ್ಕಾರ ನಮಸ್ಕಾರ ರೀ, ಎಲ್ಲರೂ ಪ್ರತಿಯೊಬ್ಬರು ಹೇಳೋದು. ಎಲ್ಲರ ನೀವು ದಾರ್ಯಾಗ ಭೇಟಿ ಆದ ಕೂಡಲೇ ಕೇಳ್ರಿ, ನಮಸ್ಕಾರ ರೀ ನಮಸ್ಕಾರ, ನೀವು ನಮಸ್ಕಾರ, ಅವರು ನಮಸ್ಕಾರ, ಆರಾಮದೇರಿ ಆರಾಮದೇವ್ರಿ ಆರಾಮದೇರಿ, ನೀವು ಆರಾಮದೇರಿ ಆರಾಮದೇರಿ, ಎಲ್ಲಿಗೆ ಹೊಂಟಿರಿ? ದವಾಖಾನಿಗೆ ಹೊಂಟಿರಿ. ನೀವೆಲ್ಲಿಂದ ಬರಾಕತ್ರಿ? ಇಲ್ಲ, ದವಾಖಾನಿಂದ ತೋರ್ಸ್ಕೊಂಡು ಬರಾಕತ್ತಿ. ಹೇಳೋದು ಆರಾಮ ಆರಾಮ ಆರಾಮ. ಹಿಂದೆ ಪತ್ರ ಬರೀತಿದ್ರು ನೋಡಿರಲ್ಲ ನೀವು, ಪತ್ರ ಇದ್ದು, ಇವು ಅಂತರ್ದೇಶಿ ಕಾರ್ಡ, ಸಣ್ಣ ಕಾರ್ಡ್ ಇದ್ದು. ಅವಾಗ ಪತ್ರ ಬರೆಯೋ ಪದ್ಧತಿ ಹೆಂಗಂದ್ರೆ ಮೂಲ್ಯಾಗ ಕ್ಷೇಮ ಅಂತ ಬರೀತಿದ್ರು. ಆ ಮೂಲ್ಯಾಗ ಅಟ್ಟ ಕ್ಷೇಮ, ಉಳ್ದಿದ್ದೆಲ್ಲ ಬರೀ ಹತ್ತಿದ್ದ ಹತ್ತಿದ್ದು. ಹಂಗ ಎಲ್ಲರೂ ಕೇಳಿದ್ರೆ ಆರಾಮ ಆರಾಮ್ ಅಂತೀವಿ ನಾವು ಅಷ್ಟೆ. ಭಾಗ್ಯವಂತ ಭಾಗ್ಯವಂತ ಅಂತ ಯಾರಿಗೆ ಕರೆಯೋದು? ಭಾಗ್ಯವಂತ ಅಂದ್ರ ಮನಿ ಡೈನಿಂಗ್ ಟೇಬಲ್ ಮೇಲೆ ಇಡ್ಲಿ, ದೋಸಾ, ಹೋಳಿಗೆ, ಶಿಕರ್ಣಿ, ಗುಲಾಬ್ ಜಾಮೂನ್ ಹಿಂಗ ಏನು ಬೇಕಾದದ್ದು ಡೈನಿಂಗ್ ಟೇಬಲ್ ಮೇಲೆ ಇದ್ದವ ಭಾಗ್ಯವಂತಲ್ಲ, ಹಸಿವಿದ್ದವ ಶ್ರೀ ಭಾಗ್ಯವಂತಷ್ಟ. ಎಲ್ಲ ಇತ್ತು, ಹಸಿವಿನೇ ಇರಲಿಲ್ಲ ಅಂದ್ರೆ ತಗೊಂಡು ಏನು ಮಾಡೋದು ಹೇಳಿ? ಹಾಸಿಗಿದ್ದವ ಭಾಗ್ಯವಂತಲ್ಲ, ನಿದ್ದಿದ್ದವ ಭಾಗ್ಯವಂತ. ಇವ ಮನ್ಯಾಗ ಡನ್ಲೋಪ್ ಬೆಡ್ ಮೇಲೆ ಮನಗ್ಸ್ಯಾರ, ಗುಳಿಗೆ ಒಟ್ಟ 10 ಗುಳಿಗೆ ತಗೋಬೇಕು ನಿದ್ದೆ ಹತ್ತಕ್ಕೆ. ಬೆಳಿಗ್ಗೆ ಎದ್ರೆ ಎದ್ದ, ಇಲ್ಲಾಂದ್ರೆ ಇಲ್ಲಟ್ಟ. ನೀವು ಹಳ್ಳಿ ರೈತ ನೋಡ್ರಿ, ಅವ ಎಲ್ಲಿ ಅಲ್ಲೇ ನೇಗಲು, ಯಾ ಬೆಡ್ ಇಲ್ಲ, ನೇಗಲು ಹೊಡೆದು ಹೊಲದಾಗ ಕಮ್ಮಗ ಅಲ್ಲೇ ರೊಟ್ಟಿ ಹೊಡೆದಾನ. ಏನು ಅಲ್ಲೇ ಬಿಸಿಲಂತಿಲ್ಲ, ಗಾಳಿ ಅಂತಿಲ್ಲ, ನೇಗಲು ಹೊಡೆದು ಹೊಲದಾಗ 8 ರೊಟ್ಟಿ ತಿಂದು 8 ತಾಸು ನಿದ್ದೆ ಮಾಡ್ಯಾನ. ಇವ AC ರೂಮ್ನ್ಯಾಗ 10 ನಿಮಿಷ ನಿದ್ದೆ ಮಾಡಕ್ಕಾಗವಲ್ದು. ಆರೋಗ್ಯವಂತನ ಲಕ್ಷಣ ಇದು ನಾ ಹೇಳಿ. ಇವು ಪ್ಯಾಟಿ ಮಂದಿ ನೋಡ್ರಿ, ಇಟ್ಟಿಟ್ಟ ಅಂತಿರ್ತಾವ, ಅವ್ರಿಗೆ ಅವ್ರಿಗೆ ವ್ಯತ್ಯಾಸ ಐತಲ್ಲ. ಅದಕ್ಕೆ ನಾವು ವಸ್ತುಗಳನ್ನು ಪ್ರೀತಿಸಕತ್ತೀವಿ, ಒಳಗ ಸಂತೋಷ ಗೊತ್ತ.